ನಮಸ್ಕಾರ ಪ್ರಿಯ ವೀಕ್ಷಕರೇ, A9 ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ನಿರಂಜನ್ ಶಿರೂರ್.
ಗೋಕಾಕ ಅಂಕಲಗಿ ಪೋಲಿಸ್ ಠಾಣೆ ಪ್ರಕಟಣೆ. ಬೆಳಗಾವಿ ಜಿಲ್ಲೆಯ ಗೋಕಾಕ್ ತಾಲೂಕಿನ ಅಂಕಲಗಿ ಪೋಲಿಸ್ ಠಾಣೆ ಪಿಎಸ್ಐ ಯಮನಪ್ಪ ಮಾಂಗವರಿಂದ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಕಬ್ಬು ನುರಿಸುವ ಹಂಗಾಮು ಶುರುವಾಗಿದ್ದ ಕಾರಣ ಎಲ್ಲ ಕಬ್ಬಿನ ಟ್ರ್ಯಾಕ್ಟರ್ ಡ್ರೈವರ್ಗಳು ಯಾವುದೇ ಕಾರಣಕ್ಕೂ ಧ್ವನಿ ವರ್ಧಕಗಳನ್ನು ಹೆಚ್ಚಿನ ಪ್ರಮಾಣದಲ್ಲಿ ಬಳಸಬಾರದು, ಸಾರ್ವಜನಿಕರಿಗೆ ಬೈಕ್ ಸವಾರರಿಗೆ ತೊಂದರೆ ಆಗದಂತೆ ರಸ್ತೆಯಲ್ಲಿ ವಾಹನ ನಿಲ್ಲಿಸಬಾರದು ಹಾಗೂ ಯಾವುದೇ ರೀತಿ ಅಹಿತಕರ ಘಟನೆ ಆಗದಂತೆ ಮುನ್ನೆಚ್ಚರಿಕೆ ಕ್ರಮಗಳನ್ನು ಕೈಗೊಳ್ಳಬೇಕು ಅಂತ ಅಂಕಲಗಿ ಪೊಲೀಸ್ ಠಾಣೆಯ ಪಿಎಸ್ಐ ಯಮನಪ್ಪ ಮಾಂಗ್ ಅವರು ಟ್ರ್ಯಾಕ್ಟರ್ ಡ್ರೈವರ್ಗಳಿಗೆ ಎಚ್ಚರಿಕೆ ನೀಡಿದರು. ಈ ಸಂದರ್ಭದಲ್ಲಿ ಪೊಲೀಸ್ ಠಾಣೆ ಸಿಬ್ಬಂದಿಗಳಾದ ಎಸ್ ಬಿ ಮಾಂಗ ಹಾಗೂ ಸಿಬ್ಬಂದಿ ವರ್ಗದವರಿಂದ ಸಾರ್ವಜನಿಕರಿಗೆ ಹಾಗೂ ಟ್ರ್ಯಾಕ್ಟರ್ ಡ್ರೈವರ್ಗಳಿಗೆ ಮನವರಿಕೆ ಮಾಡಲಾಯಿತು. ವರದಿ ನಿರಂಜನ್ ಶಿರೂರು.
ಮತ್ತೆ ವಯಸ್ಸಾದ ತಂದೆ ತಾಯಿ ಇದಾರೆ. ನಿಮಗೂ ಪ್ರತಿಯೊಬ್ಬರಿಗೂ ಅದ, ಹೌದಾ? ಪ್ರತಿಯೊಬ್ಬರಿಗೂ ಹೆಂಡತಿ ಮಕ್ಕಳು ಒಂದು ಕುಟುಂಬ ಇರ್ತದೆ. ಈ ಒಂದು ಈ ಆಕ್ಸಿಡೆಂಟ್ ಒಳಗಡೆ ಡೆತ್ ಆದ್ರಂದ್ರೆ ಅವ್ರು ಅನಾಥರಾಗ್ತಾರ, ಹೌದಾ? ಇಲ್ಲ ಅನಾಥರಾಗ್ತಾರ. ಈ ಕೇಸ್ ಆಗೋದು, ಆಮೇಲೆ ಕೋರ್ಟ್ ಹೋಗೋದು, ಕಂಪನ್ಸೇಷನ್ ಅದೆಲ್ಲ ಬೇರೆ. ಬಟ್ ಒಂದು ಜೀವನ ನಾವೆಲ್ಲರೂ ಕೊಡಕ್ ಸಾಧ್ಯ ಐತೆ? ನಾವು ಒಂದು ಯಾವ್ದಾದ್ರು ಒಂದು ಜೀವನ ನಾವು ಸೃಷ್ಟಿ ಮಾಡಕ್ ಸಾಧ್ಯ ಐತೆ ಇವಾಗ ಜಗತ್ತಿನಾಗ? ಈ ಜೀವನ ನಾವಂತೂ ಕೊಡಕ್ ಸಾಧ್ಯ ಇಲ್ಲ. ಆದ್ರೆ ಒಂದು ಜೀವ ಉಳ್ಸಕ್ಕಂತ ಒಂದು ಸಾಧ್ಯತೆ ಇದೆ. ಅದು ನಿಮ್ಮೆಲ್ಲ ಡ್ರೈವರ್ ಕೈಯಾಗದೆ. ನೀವು ಏನಾದರೂ ಈ ಒಂದು ಸಣ್ಣ ಸಣ್ಣ ಎಚ್ಚರಿಕೆ ವಹಿಸಿರಂದ್ರೆ ಈ ರಸ್ತೆಯನ್ನ ರೋಡ್ ಮೇಲೆ ನಿಲ್ಸೋದ್ ಬಿಟ್ಟು ಸೈಡ್ ಹಾಕಿದ್ರಿ. ಆಮೇಲೆ ಈಗ ಫ್ಯಾಕ್ಟ್ರಿಯಲ್ಲಿ ಏನ್ ಮಾಡ್ತಿರ್ತೀರಿ, ಸಾಕಷ್ಟು ಸೌಂಡ್ ಹಾಕಿರ್ತೀರಿ. ಕಬ್ಬ ಹೇರ್ಬೇಕಾದ್ರೆ ನೀವು ಸೌಂಡ್ ಹಾಕ್ತೀರಿ, ಬಟ್ ರೋಡ್ ಮ್ಯಾಗ ಬಂದಾಗ ಹೆಂಗ್ ಸೌಂಡ್ ಹಾಕಿರ್ತೀರಿ ಅಂದ್ರೆ, ಈಗ ನಾವೇ ಇಲ್ಲಿ ಬರ್ಬೇಕಾದ್ರೆ ನಾವು ಹಾರ್ನ್ ಇಟ್ಟು ಹೊಡೆದ್ರು ಮುಂದಿನವ್ರು ಸೈಡ್ ತಗೊಳ್ಳಿಲ್ಲ, ಗೊತ್ತಾಗಂಗಿಲ್ಲ ಅವ್ರಿಗೆ ಸಿಕ್ಕಾಪಟ್ಟೆ ಸೌಂಡ್. ಅವಾಗ ಓವರ್ಟೇಕ್ ಮಾಡುವಾಗ ಬಂದವ್ರಿಗೂ ಆಕ್ಸಿಡೆಂಟ್ ಆಗ್ತಾವ, ನೀವು ಸೈಡ್ ಬಿಡಲ್ಲ. ಆಮೇಲೆ ಸೌಂಡು ಎಲ್ಲ ಹೋಗ್ಬೇಕಾದ್ರೆ ಸಿಟಿ ಒಳಗಡೆ ಸ್ಕೂಲ್ ಎಲ್ಲ ನಿಂತಿರ್ತಾವ, ಅಲ್ಲಿ ಸಾಕಷ್ಟು ಸೌಂಡ್ ಹಚ್ಚಿರ್ತೀವಿ. ಸೌಂಡ್ ಒಂದು ಇಂಪಾರ್ಟೆಂಟು. ಮತ್ತೆ ರಾತ್ರಿ ಯಾವುದೇ ಸಮಯದಾಗ ನೀವು ಗಾಡಿ ನಿಲ್ಲಿಸ್ಬೇಕಾಗ್ತಂದ್ರೆ ರೋಡ್ ಬಿಟ್ಟು ಕೆಳಗಡೆ ಹತ್ರಿ. ಸಾಧ್ಯ ಆದಷ್ಟು ನೀವು ಫ್ಯಾಕ್ಟ್ರಿ ಕಬ್ಬು ಏನಾದ್ರು ಫ್ಯಾಕ್ಟ್ರಿ ಕಬ್ಬಿಂದ ಕಬ್ಬ ಕಡದ ಏನು ಹೇರ್ಕೋತಿರಲ್ಲ, ಫ್ಯಾಕ್ಟ್ರಿವರೆಗೆ ಎಲ್ಲಿ ನಿಲ್ಸಕ್ ಹೋಗ್ಬೇಡ್ರಿ. ಯಾಕಂದ್ರೆ ರೋಡ್ ಮ್ಯಾಗ ಎಲ್ಲ ಎಲ್ಲ ಕಡೆ ಇವಾಗ ಕಬ್ಬುಗಳೆಲ್ಲ ಹೇರ್ಕೊಂಡು ಎಲ್ಲ ಪ್ರತಿಯೊಂದು ಟ್ರ್ಯಾಕ್ಟರ್ಗಳು ಬರ್ತಾ ಇರ್ತಾವ. ಸಾಧ್ಯ ಆದಷ್ಟು ಅವಾಯ್ಡ್ ಮಾಡ್ರಿ. ನಾ ನೋಡಿದ ಅಂಕಲಿಯಾಗ ಎಲ್ಲೆಲ್ಲ ನಿಲ್ಲಿಸ್ತೀರಿ, ಆ ಬಾರ್ ಅಂಗಡಿ ಮುಂದೆ ನಿಲ್ಲಿಸಿ ಹೋಗ್ಬಿಟ್ಟಿರ್ತಾರೆ ಒಳಗಡೆ. ಬಾರ್ ಅಂಗಡಿ ಅವೆಲ್ಲ ನಿಮ್ಗೆ ಅವೆಲ್ಲ ಪಾಯಿಂಟ್ ಅವು ನಿಮಗೆಲ್ಲ. ಬಸ್ ಸ್ಟ್ಯಾಂಡು ಪಾಯಿಂಟ್ ಊಟ ಮಾಡಕ್ ನಿಲ್ಲಿಸಿದ್ರು ಏನ್ ಮಾಡ್ತೀರಿ, ರೋಡ್ ಮ್ಯಾಗ ನಿಲ್ಸಿರ್ತೀರಿ. ಈ ರೋಡ್ ಮ್ಯಾಗ ನಿಲ್ಸೋದು ಒಂದು ಬಿಟ್ರೆ ಐವತ್ತು ಪರ್ಸೆಂಟ್ ಆಕ್ಸಿಡೆಂಟ್ ಆಗುವುದನ್ನ ನಾವು ತಡಿಬಹುದು. ನಿನ್ನೆನೆ ಓಪನಿಂಗ್ ಆಗ್ಯದ, ನಿನ್ನೆ ನಮ್ಮಲ್ಲಿ ಎರಡು ಜನ ಡೆತ್ ಆಗಿ ಎರಡು ಹೆಣ ಬಿದ್ದವು. ಆ ಇಬ್ರದ್ದು ಹೆಣ ಉಳಿಸ್ಬೋದಾಗಿತ್ತು ಇವ. ಅಟ್ಲೀಸ್ಟ್ ಇವ ಟೈರ್ ರಿಪೇರಿ ಚೇಂಜ್ ಮಾಡೋ ಸಮಯದಾಗ ಹಿಂದೊಬ್ಬ ನಿಂದಿರ್ಬೇಕಾಗಿತ್ತು. ಹಿಂದೊಬ್ಬ ಟಾರ್ಚ್ ಇಟ್ಕೊಂಡು ಒಂದ್ ಏನಾದ್ರು ಒಂದು ಕೈಯಾಗ ಈ ಟಾಂಗನ್ನ ಹಿಡ್ಕೊಂಡು ಹಿಂಗ್ ಮಾಡೋದಾಗ್ಲಿ, ಅವ್ರಿಗೆ ಡೈರೆಕ್ಷನ್ ಮುಂದೆ ಹೋರಪ್ಪ ಇಲ್ಲಿ ಆಕ್ಸಿಡೆಂಟ್ ಆಗಿದೆ ಅಟ್ಲೀಸ್ಟ್ ಒಬ್ಬ ಮನುಷ್ಯ ಆ ಟ್ರ್ಯಾಕ್ಟರ್ ಹಿಂದೆ ನಿಂತಿದಂದ್ರೆ ಈ ಆಕ್ಸಿಡೆಂಟ್ ಆಗಿ ಸಾಯ್ತಿರ್ಲಿಲ್ಲ. ಅವು ಪಾಪ ವಯಸ್ಸಾದ ಅವ್ರಿಗೇನು ಭಾಳ ವಯಸ್ಸಿಲ್ಲ, ನಮ್ಮ ವಯಸ್ಸಿನವರೇ ಅವರೆಲ್ಲ, ನಿಮ್ಮ ನಮ್ಮ ವಯಸ್ಸಿನವರೇ ಸತ್ರ ನಿನ್ನ ಇಬ್ರು ಜನ, ಅವ್ರಿಗೆ ಮೂರ್ ಜನ ನಾಲ್ಕು ಜನ ಮಕ್ಕಳಿದ್ರು. ಯಾಕಂದ್ರೆ ನಮ್ಮ ಜೀವ ಮರಗ್ತದ.
ಅಲ್ಲೆಲ್ಲ ಆಸ್ಪತ್ರೆ ಹೋಗಿ ಪೋಸ್ಟ್ ಮಾರ್ಟಮ್ ನಾವು ಮಾಡ್ತೀವಲ್ಲ, ಜೀವ ಮರ್ತೀವಲ್ಲ, ಅವ್ರ ಮಕ್ಕಳು, ಅವ್ರ ತಂದೆ ತಾಯಿ, ಅವ್ರ ಸಂಬಂಧಿಕರೆಲ್ಲ ಅಳ್ತಾ ಇರ್ತಾರೆ ನೋಡಿದ್ರೆ. ಅದು ಅನುಭವಿಸ್ತಾ ಅನುಭವಿಸಿದವ್ರಿಗೆ ಗೊತ್ತಿರುತ್ತೆ. ನಾವು ಬರೇ ನಾವು ಮಾತು ಹೇಳ್ಬೋದು, ಬಟ್ ಅದು ಯಾರು ಅನುಭವಿಸಿರ್ತಾರೆ ಅವ್ರಿಗೆ ಭಾಳ ಗೊತ್ತಿರ್ತದೆ. ಅದಕ್ಕೆ ನೀವು ಎಲ್ಲರ ಕೈಯಾಗ ಈ ಒಂದು ಈ ಒಂದು ಸೀಸನ್ ಒಳಗಡೆ ಸೀಸನ್ ಒಳಗಡೆ ಜೀವ ಉಳ್ಸಕ್ ಒಂದು ಅವಕಾಶ ಅದಾವ. ಇದ್ರೆಲ್ಲ ಉಳಿಸ್ತಿರಲ್ಲ, ಸಾದಾ ಸಿಂಪಲ್ ನೀವು ಕೆಲಸಗಳನ್ನ ಈ ರೂಲ್ಸ್ ಅನ್ನ ಫಾಲೋ ಮಾಡೋದು.
ಏ ಅಲ್ಲೇ ಇರ್ಲಿಪ್ಪ, ಅಲ್ಲೇ ಇರ್ಲಿ, ಅಲ್ಲೇ ಇರ್ಲಿ.
ಏನ್ ಮಾಡೋದಂದ್ರೆ ಅಲ್ಲಿ ಬಿಡ್ರಿ, ಬರ್ತಾರೆ. ರೋಡ್ ಮ್ಯಾಗ ಗಾಡಿಗಳನ್ನ ಬಿಡಲ್ಲ. ನನ್ನ ಡ್ರೈವಿಂಗ್ ಲೈಸೆನ್ಸ್ ಇದೆ, ಡ್ರೈವಿಂಗ್ ಲೈಸೆನ್ಸ್ ಯಾರ್ದು ಹಾಕಿಲ್ಲ? ನೀವು ಮರಾಠಿದವ್ರು ಡ್ರೈವಿಂಗ್ ಲೈಸೆನ್ಸ್ ಎಲ್ಲ ಐತಲ್ಲ?
ಡ್ರೈವಿಂಗ್ ಲೈಸೆನ್ಸ್
ಇದ್ರ ಡ್ರೈವಿಂಗ್ ಲೈಸೆನ್ಸ್ ಇಂಪಾರ್ಟೆಂಟ್ ಏನಂದ್ರೆ, ಇಲ್ಲ ಹೇಳ್ತಾರೆ ಆಮೇಲೆ ಇವ್ರು ಹೇಳ್ತಾರೆ, ನಾ ಹೇಳಿದ್ದು ಡ್ರೈವಿಂಗ್ ಲೈಸೆನ್ಸ್ ಎಷ್ಟು ಇಂಪಾರ್ಟೆಂಟ್ ಅಂದ್ರೆ, ನಿಮ್ ಗಾಡಿಗೆ ಇನ್ಸೂರೆನ್ಸ್ ಇದೆ ತಿಳ್ಕೊರಿ, ಆಕ್ಸಿಡೆಂಟ್ ಆಯ್ತು ಆಕ್ಸಿಡೆಂಟ್ ಆಯ್ತು ಗಾಡಿಗೆ ಇನ್ಸೂರೆನ್ಸ್ ಇದೆ, ಬಟ್ ಇನ್ಸೂರೆನ್ಸ್ ಕ್ಲೈಮ್ ಆಗ್ಬೇಕಾದ್ರೆ ಡ್ರೈವಿಂಗ್ ಲೈಸೆನ್ಸ್ ಇದ್ರೆ ಮಾತ್ರ ಬರ್ತದೆ. ಡ್ರೈವಿಂಗ್ ಲೈಸೆನ್ಸ್ ಯಾರು ಓಡಿಸೋರು ಇರ್ತದೆ ಅವ್ರದಿದ್ರೇನ ಇನ್ಸೂರೆನ್ಸ್ ಕ್ಲೈಮ್ ಆಗ್ತದೆ. ಇನ್ಸೂರೆನ್ಸ್ ಇತ್ತು, ಡ್ರೈವಿಂಗ್ ಲೈಸೆನ್ಸ್ ಇಲ್ಲ ಅಂದ್ರೆ ಬರೋದಿಲ್ಲ. ಹತ್ತು ಲಕ್ಷ, ಹದಿನೈದು ಲಕ್ಷ, ಇಪ್ಪತ್ತು ಲಕ್ಷ ಕಂಪೆನ್ಸೇಷನ್ ಅದೇನು ಇನ್ಸೂರೆನ್ಸ್ ಕಂಪನಿ ಕೊಡೋದನ್ನ ಮತ್ತೆ ಅವ್ರ ಮಾಲಕರ ಕೊಡ್ಬೇಕು, ಮತ್ತೆ ಗಾಡಿ ಓಡಿಸೋರು ಕೊಡ್ಬೇಕಾಗ್ತದೆ. ಡ್ರೈವಿಂಗ್ ಲೈಸೆನ್ಸ್ ಕಳತಕ್ಕಿದೆ, ಬಟ್ ಗಾಡಿಗೆ ಇನ್ಸೂರೆನ್ಸ್ ಇಲ್ಲ, ಅವಾಗೂ ಕ್ಲೈಮ್ ಆಗಿಲ್ಲ. ಅದು ಇನ್ಸೂರೆನ್ಸ್ ಅಂದ್ರೆ ಇರಲ್ಲ, ಗಾಡಿ ಡ್ರೈವಿಂಗ್ ಲೈಸೆನ್ಸ್ ಇದೆ, ಬಟ್ ಅದು ಅದು ಇರ್ಲಿಲ್ಲ ಅಂದ್ರೆ ಕ್ಲೈಮ್ ಆಗಂಗಿಲ್ಲ. ಅಂದ್ರೆ ಇವೆರಡೂ ಕಂಪಲ್ಸರಿ ಇರ್ಬೇಕು, ಡ್ರೈವಿಂಗ್ ಲೈಸೆನ್ಸ್ ಇರಬೇಕು, ಇನ್ಸೂರೆನ್ಸ್.
ಗಾಡಿ ರೋಡ್ ಮೇಲೆ ಎಲ್ಲ
ಇವು ಇಷ್ಟಿದ್ರೆ ನಾಳೆ ಆಕ್ಸಿಡೆಂಟ್ ಆದವ್ರಿಗೆ ಏನು ಡೆತ್ ಆಗಿರ್ತಾರೆ ಅವ್ರಿಗೆ ಸರ್ಕಾರದಿಂದ ಕಂಪನ್ಸೇಷನ್ ಸಿಗ್ತದೆ. ಇವೆರಡೂ ಇರಲಿಲ್ಲ ಅಂದ್ರೆ ಸಿಗಲ್ಲ. ಗಾಡಿ ಡಾಕ್ಯುಮೆಂಟ್ಸು ಮತ್ತೆ ನಾ ಇವೆಲ್ಲ ಹೇಳಿದ್ದೀನಿ, ರಿಪೀಟೆಡ್ ಆಗಿ ಯಾಕೆ ಹೇಳ್ತೀನಿ ಅಂದ್ರೆ ನಿಮ್ಮ ತಲೆಯಲ್ಲಿ ಹೋಗ್ಲಿ. ಫಸ್ಟ್ ಗಾಡಿಗಳನ್ನ ರೋಡ್ ಮ್ಯಾಗ ಯಾವುದೇ ಕಾರಣಕ್ಕೂ ನಿಲ್ಸಂಗಿಲ್ಲ. ನಾವು ಫಸ್ಟ್ ಇದೆಲ್ಲ ತಿಳುವಳಿಕೆ ಹೇಳಿದ್ದೀನಿ. ನಾನು ನಾ ಏನಾದರೂ ನೈಟ್ ನಾವು ಚೆಕ್ ಮಾಡ್ತಿರ್ತೀವಿ, ಆ ಸಮಯದಾಗ ಅಂತೂ ಬಿಡಲ್ಲ.
ಗಾಡಿ ರೋಡ್ ಮೇಲೆ
ಮತ್ತೆ ಇನ್ನು ವಿಶೇಷವಾಗಿ ಹಗಲತ್ತು ನಡೀತದೆ, ಹಗಲತ್ತು ಏನಾದರೂ ಸ್ವಲ್ಪ ನೀವು ಊಟ ಮಾಡಕ್ ನಿಲ್ಸ್ಬೋದು. ರಾತ್ರಿ ಹೊತ್ತರಲ್ಲಿ ಅಂತೂ ನಿಲ್ಸಕ್ಕೆ ಅವಕಾಶ ಇಲ್ಲ. ಸಾಯಂಕಾಲ ಆರು ಗಂಟೆಗೆ ಆರು ಗಂಟೆಯಿಂದ ಒಂಬತ್ತು ಹತ್ತು ಗಂಟೆ ಒಳಗಡೆ ನಮಗೆ ಸಾಕಷ್ಟು ಆಕ್ಸಿಡೆಂಟ್ ಆಗತ್ತೆ ಸಾಯಂಕಾಲ ಟೈಮಲ್ಲಿ.
ಅದೇ ಇಲ್ಲಿ ದಾಟ್ತೀನಿ. ಇಲ್ರಿ, ಒಂದ್ ಸ್ವಲ್ಪ ದಾಟಕ್ ಬಿಡ್ರಿ, ಗಾಡಿ ರೋಡ್ ಮೇಲೆ ಅಲ್ಲ.
ಅದೇ ಟೈಮ್ಗೆ ಏನ್ ಮಾಡಿರ್ತೀರಿ, ರೋಡ್ ಮ್ಯಾಗ ಹಚ್ಚಿರ್ತೀರಿ ಗಾಡಿಗಳು. ಯಾವುದೇ ಕಾರಣಕ್ಕೂ ರೋಡ್ ಮೇಲೆ ಗಾಡಿಗಳನ್ನ ನಿಲ್ಲಿಸಬಾರ್ದು.
ಬಿಡಣ, ನಾ ಕಡೆ ಬಿಡು.
ಆಮೇಲೆ ಸೆರೆ ಕುಡಿಬಾರ್ದು, ಕುಡಿದು ಓಡಿಸ್ಬಾರ್ದು. ಮೂರನೇದು ಸಿಕ್ಕಿದ್ದೆಲ್ಲ ಗಾಡಿಗಳು ನಿಲ್ಲಿಸಬಾರ್ದು, ಸೌಂಡ್ ಹಚ್ಚಬಾರ್ದು. ಆಮೇಲೆ ಗಾಡಿ ಡಾಕ್ಯುಮೆಂಟ್ಗಳನ್ನ ಸರಿಯಾಗಿ ಇಟ್ಕೊಂಡು ಇಷ್ಟು ಮಾಡಿದ್ರೆ ಜೀವಗಳು ಉಳಿತಾವು. ಕೈಯಾಗೆಲ್ಲ ನೀವೇ ಈಗ ಎಲ್ಲರಿಗೂ ದೇವ್ರ ಜೀವಗಳನ್ನ ಉಳಿಸೋರು ನೀವೇ. ಕೇಸ್ ಆಗ್ತದೆ, ಆಮೇಲೆ ನೀವು ಓಡಾಡೋದು ಅದು ಬೇರೆ ಇರ್ತದೆ. ಇದೆಲ್ಲ ಆಗ್ಬಾರ್ದು ಅಂದ್ರೆ ದಯಮಾಡಿ ನೀವೆಲ್ಲರೂ ದಯಮಾಡಿ ಗಾಡಿಗಳನ್ನ ರೋಡ್ ಮೇಲೆ.
ಸರಿ ಕುಡಿದು ಗಾಡಿ ಓಡಿಸಬಾರ್ದು. ಮೂರನೇದು ಸೌಂಡ್ ಹಚ್ಚಬಾರ್ದು. ಎಲ್ಲಿ ಸೌಂಡ್ ಹಚ್ತಿರಲ್ಲ ನೀವು, ಕಬ್ಬ ಕಡಿಯುವಾಗ ಹಚ್ರಿ, ಕೆಲಸ ಮಾಡಾಗ ಇರ್ತದೆ, ನೀವು ಅಲ್ಲಿ ಹಚ್ರಿ. ಬಟ್ ಯಾವಾಗ ರೋಡ್ ಮ್ಯಾಗ ಬರ್ತದಲ್ಲ, ಅಲ್ಲಿಂದ ಫ್ಯಾಕ್ಟ್ರಿವರೆಗೆ ಯಾವುದೇ ಕಾರಣಕ್ಕೂ ಸೌಂಡ್ ಹಚ್ಚಬಾರ್ದು. ಆಮೇಲೆ ಗಾಡಿ ಡಾಕ್ಯುಮೆಂಟ್ಸ್ ಇಟ್ಕೊಳ್ರಿ ದಯಮಾಡಿ. ನಾವು ನೋಡಿದ್ರೆ ನಿನ್ನೆನೂ ಆಕ್ಸಿಡೆಂಟ್ ಆಗ್ಯದ, ಆ ಗಾಡಿಗೆ ಏನು ಡಾಕ್ಯುಮೆಂಟ್ಸ್ ಇಲ್ಲ. ಆ ಚಕ್ಡಿ ಗಾಡಿ ಅದಾವ, ಆಮೇಲೆ ಹಿಂದೆ ಒಂದು ಮುಂದೊಂದು ಎಂಜಿನ್ ಐತಿ, ಅದಕ್ಕೂ ನಂಬರ್ ಇಲ್ಲ. ಗಾಡಿ ಡಾಕ್ಯುಮೆಂಟ್ಸ್ ಇದ್ರೆ ಇನ್ಶೂರೆನ್ಸ್ ಆದ್ರೂ ಸತ್ತವ್ರಿಗೆ ಪರಿಹಾರ ಸಿಗ್ತದೆ, ಇನ್ಶೂರೆನ್ಸ್ ಆದ್ರೂ ಅವ್ರಿಗೆ ಸಿಗ್ತದೆ. ಡಾಕ್ಯುಮೆಂಟ್ಸ್ ಇಲ್ಲ ಅಂದ್ರೆ ಯಾರು ಕಟ್ಟಬೇಕು ಅದನ್ನ? ಯಾರು ಆಕ್ಸಿಡೆಂಟ್ ಮಾಡಿರ್ತಾರೋ ಅವರೇ ಕಟ್ಟಬೇಕು, ಮಾಲಕರು ಕಟ್ಟಬೇಕು. ಇವೆಲ್ಲ ಆಗ್ಬಾರ್ದು ಅಂದ್ರೆ ಏನ್ ಮಾಡ್ಬೇಕು? ಗಾಡಿ ಡಾಕ್ಯುಮೆಂಟ್ಸ್ ಇಟ್ಕೋಬೇಕು. ಮತ್ತೆ ಸಿಕ್ಕ ಸಿಕ್ಕಲ್ಲಿ ಗಾಡಿಗಳನ್ನ ತರುವುದನ್ನ ನಿಲ್ಲಿಸ್ಬೇಕು. ಇವೆಲ್ಲ ಬಹಳ ಮುಖ್ಯ ಅದಾವು ಡಾಕ್ಯುಮೆಂಟ್ಸ್. ಮತ್ತೆ ಡ್ರೈವಿಂಗ್ ಲೈಸೆನ್ಸು, ಗಾಡಿ ಡ್ರೈವರ್ ಓಡಿಸೋರ್ದು ಕಂಪಲ್ಸರಿ ಡ್ರೈವಿಂಗ್ ಲೈಸೆನ್ಸ್. ಎಷ್ಟು ಜನ ಡ್ರೈವಿಂಗ್ ಲೈಸೆನ್ಸ್ ಇದೆ? ಕೈ ಮ್ಯಾಗ ಮಾಡ್ರಿ. ಡಿ ಎಲ್ ಡಿ ಎಲ್ ಎಲ್ಲರಿಗೂ ಐತೆ? ನಿಮ್ಗೆ ಯಾಕಿಲ್ಲ?